Agni, forever on fire.
ಬರ್ತಾ ಬರ್ತಾ ದೇವಾಲಯಗಳು ಕೂಡ ಕಮರ್ಷಿಯಲ್ ಆಸ್ಪೆಕ್ಟನ್ನು ಒಳಗೊಳ್ತಾ ಇದೆಯಾ ಅಂತ ಒಂದು ಪ್ರಶ್ನೆ ಹೇಳ್ತಾ ಇದೆ ಇಲ್ಲಿ. ಒಂದೊಂದು ದೇವಸ್ಥಾನಕ್ಕೂ ಭಾರತದಲ್ಲಿ ಇತಿಹಾಸ ಪ್ರಸಿದ್ಧ, ಅವು ಪುರಾಣ ಪ್ರಸಿದ್ಧ. ಇಂತಹ ದೇವಸ್ಥಾನಗಳನ್ನು ಇಲ್ಲಿ ಇರೋ ಥರ ಇನ್ನೊಂದು ದೇವಸ್ಥಾನ ಮಾಡೋಣ, ಇನ್ನೊಂದು ಕಡೆ ಮಾಡೋಣ ಅಂತ ಒಂದು ಕಡೆ ಹೊರಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮೂಲ ದೇವಸ್ಥಾನ ಯಾವುದಿರುತ್ತೋ ಅಲ್ಲಿನ ಅರ್ಚಕರು ಗಂಭೀರವಾಗಿದ್ದಾರೆ ಇದ್ರ ಬಗ್ಗೆ. ಏನು ಮಾಡ್ತಾ ಇರೋದಿಲ್ಲಿ ಅಂತ ವಿಷಯ ಇಷ್ಟೇ. ಇದೀಗ ಇಲ್ಲಿ ಉತ್ತರಾಖಂಡದಲ್ಲಿನ ದೇವಸ್ಥಾನ ಕೇದಾರನಾಥ ದೇವಸ್ಥಾನ ಇದೆಯಲ್ಲ, ಇನ್ನೂರ ಇಪ್ಪತ್ತೆಂಟು ಕೆ ಜಿ ಚಿನ್ನ ನಾಪತ್ತೆ ಅಂತೆ ನೋಡಿ. ಇಲ್ಲಿ ಜ್ಯೋತಿರ್ಮಠ ಶಂಕರಾಚಾರ್ಯರ ಸ್ವಾಮಿ ಅವರು ಆರೋಪ ಇದೆ ಇಲ್ಲಿ. ಅವಿಮುಕ್ತೇಶ್ವರಾನಂದ ಸ್ವಾಮೀಜಿಗಳು ಅವರು ಆರೋಪವನ್ನು ಮಾಡ್ತಾ ಇದ್ದಾರೆ. ಇನ್ನೂರ ಇಪ್ಪತ್ತೆಂಟು ಕೆ ಜಿ ಚಿನ್ನ ನಾಪತ್ತೆ ಆಗಿದೆಯಲ್ಲರಪ್ಪ, ಇದು ಎಲ್ಲಿ ಹೋಯಿತು ಹೇಳಿ ನಮಗೆ. ಇದರ ಬೆನ್ನಲ್ಲೇ ಇನ್ನೊಂದು ಕಡೆ ದೆಹಲಿಯಲ್ಲಿ ಇನ್ನೊಂದು ಕೇದಾರನಾಥ ದೇವಸ್ಥಾನವನ್ನು ನಿರ್ಮಿಸಬೇಕು ಅಂತ ಹೊರಟಿದ್ದಾರೆ ಇವರು. ಅದಕ್ಕೆ ಉತ್ತರಾಖಂಡದ ಸಿ ಎಮ್ ಎ ಅಲ್ಲಿ ಹೋಗಿ ಉದ್ಘಾಟನೆಯೂ ಮಾಡಿ ಬಂದುಬಿಟ್ಟಿದ್ದಾರೆ. ಯಾವ ರೀತಿ ಕೇದಾರನಾಥದಲ್ಲಿ ದೇವಸ್ಥಾನ ಇದೆಯೋ ಅದರ ತದ್ರೂಪು, ರೆಪ್ಲಿಕಾ, ಯಥಾವತ್ ಅದೇ ತರಹದ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕು ಅಂತ ದೆಹಲಿಯಲ್ಲಿ ಒಂದು ಪ್ಲಾನ್ ನಡೆದಿದೆ. ಅದಕ್ಕೆ ಒಂದು ಉದ್ಘಾಟನೆಗೂ ಹೋಗಿ ಬಂದಿದ್ರಂತೆ. ರಾಮಲಲ್ಲ ಪ್ರಾಣ ಪ್ರತಿಷ್ಠಾಪನೆಗೂ ಕೂಡ ಅವಿಮುಕ್ತೇಶ್ವರಾನಂದ ಸ್ವಾಮಿಗಳು ಹೋಗಿರಲಿಲ್ಲ. ಯಾವುದು ಧರ್ಮ ಒಪ್ಪಲ್ವೋ ಅದು ನಾವು ಒಪ್ಪಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಮಾತನ್ನು ಹೇಳಿದರು. ಒಂದು ದೇವಸ್ಥಾನ ಕಂಪ್ಲೀಟ್ ಆಗದೆ, ಒಂದು ದೇವಸ್ಥಾನ ಪೂರ್ಣವಾಗಿ ನಿರ್ಮಾಣವಾಗದೆ ಯಾವುದೇ ಕಾರಣಕ್ಕೂ ಅಲ್ಲಿ ಮೂಲ ಮೂರ್ತಿ ಇರುತ್ತಲ್ಲ, ಗರ್ಭಗುಡಿಲಿ ತಗೊಂಡು ಹೋಗಿ ಪ್ರತಿಷ್ಠಾಪನೆ ಮಾಡುವಂತಿಲ್ಲ. ಇದು ಧರ್ಮಕ್ಕೆಸಗುವ ಅಪಚಾರ. ಇದು ಮೋದಿ ವಿರೋಧಿ, ಬಿ ಜೆ ಪಿ ವಿರೋಧಿ ಆ ಅರ್ಥ ಅಲ್ಲ ಇದು. ಇದು ಧರ್ಮಕ್ಕೇನೆ ವಿರುದ್ಧವಾದಂಥದ್ದು ಅಂಥೇಳಿ ಇದೇ ಸ್ವಾಮೀಜಿಗಳು ಅವಾಗ ಹೇಳಿದರು. ಈಗ ನೋಡಿದ್ರೆ ಕೇದಾರನಾಥದಲ್ಲಿ ಯಾವ ಥರ ದೇವಸ್ಥಾನ ಇದೆಯೋ ಅದೇ ತರಹದ ದೇವಸ್ಥಾನವನ್ನು ದೆಹಲಿಯಲ್ಲೂ ನಿರ್ಮಾಣ ಮಾಡಬೇಕು ಅಂತ ಹೊರಟಿದ್ದಾರೆ. ಒಂದು ಆರು ತಿಂಗಳು ಈ ದೇವಸ್ಥಾನ ಇರಲ್ಲ, ಅಲ್ಲಿ ಹಿಮ ಆವರಿಸಿಕೊಂಡಿರುತ್ತೆ, ಆರು ತಿಂಗಳ ಕಾಲ ದರ್ಶನಕ್ಕೆ ಒಂದು ಅವಕಾಶ ಸಿಗುತ್ತೆ. ಆದರೆ ಇದನ್ನು ತಗೊಂಡು ಹೋಗಿ ನೀವು ಇನ್ನೊಂದು ಕಡೆ ಎಲ್ಲೋ ಮಾಡಿಬಿಡ್ತೀವಿ ಅಂತ ಹೇಳಿದ್ರೆ ಇದಕ್ಕೆ ಧಾರ್ಮಿಕ ಮಹತ್ವ, ಐತಿಹಾಸಿಕ ಮಹತ್ವ, ಪ್ರಾಕೃತಿಕ ಮಹತ್ವ, ಪ್ರಾಕೃತಿಕ ಪರಿಸ್ಥಿತಿ ಆ ಥರ ಇದ್ದಾಗ ಅದನ್ನು ನೋಡ್ಲಿಕ್ಕೆ ಬರ್ತಕ್ಕಂಥ ಭಕ್ತರ ಸಂಖ್ಯೆ ಕೂಡ ಜಾಸ್ತಿ ಇರುತ್ತೆ. ರೆಪ್ಲಿಕಾ ಮಾಡ್ಕೊಂಡು ಹೋಗೋದ್ರಲ್ಲಿ ಅರ್ಥ ಇದೆಯಾ ಅಂಥೇಳಿ ಅವಿಮುಕ್ತೇಶ್ವರಾನಂದ ಸ್ವಾಮಿಗಳು ಒಂದು ಕಡೆ ಚಾಟಿ ಬೀಸ್ತಾ ಇದ್ದಾರೆ. ಹನ್ನೆರಡು ಜ್ಯೋತಿರ್ಲಿಂಗ ಇದೆಯಪ್ಪ, ಆಚಾರ್ಯರಿಂದ ನಿರ್ಮಾಣವಾದಂಥವೆಲ್ಲವೂ ಕೂಡ ಒಂದೊಂದು ಜ್ಯೋತಿರ್ಲಿಂಗಕ್ಕೂ ಭೌಗೋಳಿಕವಾಗಿ, ಪ್ರಾಕೃತಿಕವಾಗಿ, ಧಾರ್ಮಿಕವಾಗಿ, ಐತಿಹಾಸಿಕವಾಗಿ, ಪುರಾಣ ಪ್ರಸಿದ್ಧವಾಗಿ ಅದಕ್ಕಿರ್ತಕ್ಕಂಥ ಮಹತ್ವಗಳೇ ಬೇರೆ. ಭಾರತದ ಯಾವ್ಯಾವ ಜಾಗದಲ್ಲಿ ಬರಬೇಕು ಅಂಥೇಳಿ ಅವತ್ತಿನ ಕಾಲಘಟ್ಟ, ಅವತ್ತಿನ ಪರಿಸ್ಥಿತಿ, ಐತಿಹ್ಯ, ಪುರಾಣ, ಅವತ್ತಿನ ದಾಳಿಕೋರರು, ಈ ರೀತಿ ಬೇರೆ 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 ಆಯಾಮಗಳಿವೆ. ಒಂದೊಂದು ಜ್ಯೋತಿರ್ಲಿಂಗಕ್ಕೂ ಒಂದೊಂದು ಆಯಾಮ ಇದೆ. ಹನ್ನೆರಡು ಜ್ಯೋತಿರ್ಲಿಂಗ ಇದೆ. ಇಲ್ಲಿ ಧರ್ಮಕ್ಕೆ ಅಪಚಾರ ಮಾಡ್ತಕ್ಕಂಥ ಕೆಲಸಗಳನ್ನು ಯಾಕೆ ಮಾಡೋಕ್ಕೆ ಹೋಗ್ತಾ ಇದ್ದೀರಿ ನೀವು? ಹದಿಮೂರನೇದು ಯಾವುದು, ಹದಿನಾಲ್ಕನೇದು ಯಾವುದು, ಈ ಥರ ಮಾಡಿಕೊಂಡು ಹೋಗಬಹುದೇ? ಒಂದು ಕಡೆ ಉತ್ತರಾಖಂಡ ಸಿ ಎಂ ಪುಷ್ಕರ್ ಸಿಂಗ್ ಧಾಮಿ ಇದಕ್ಕೆ ಹೋಗಿ ಅಲ್ಲಿ ಉದ್ಘಾಟನೆಯೂ ಮಾಡಿ ಬಂದುಬಿಟ್ಟಿದ್ದಾರೆ. ಈಗ ಆಲ್ರೆಡಿ ನಾವು ಕೇಳಿದ್ದೀವಿ, ಅಯೋಧ್ಯೆಯನ್ನು ಮಾಡಿ ಆಯಿತು, ಸಂತೋಷ.
ಅಯೋಧ್ಯೆಯಲ್ಲಿ ಒಂದು ದೇವಸ್ಥಾನ ಕಟ್ಟಬೇಕಾಗಿತ್ತು, ಮಾಡಿದ್ದಾರೆ ಸರಿ. ಆದರೆ ಅಯೋಧ್ಯೆಯಲ್ಲಿ ರಾಮನ ಹೆಸರಲ್ಲಿ ಎಷ್ಟೆಲ್ಲ ಅಲ್ಲಿ ಕಾರ್ಯಗಳು ನಡೆದಿವೆ, ಅದನ್ನು ಒಂದು ರಿಯಲ್ ಎಸ್ಟೇಟ್ ಡೆವಲಪ್ಮೆಂಟು, ಯಾರೋ ಬರೋದು, ಕಡಿಮೆ ದುಡ್ಡುಗಳಲ್ಲಿ ಜಮೀನು ತಗೊಳ್ಳೋದು, ಕೆಲವೇ ಕೆಲವು ತಿಂಗಳಲ್ಲಿ ಕೋಟ್ಯಾಂತರ ರೂಪಾಯಿಗಳಿಗೆ ಅದನ್ನು ಮಾರ್ಕೊಳ್ಳೋದು, ಆನಂತರ ಅಲ್ಲಿ ಆಲ್ರೆಡಿ ಗರ್ಭಗುಡಿ ಒಂದು ಕಡೆ ಸೋರ್ತಾ ಇದೆ, ಅಯೋಧ್ಯೆಯ ರಸ್ತೆಗಳು ಆಲ್ರೆಡಿ ಗುಂಡಿ ಬಿದ್ದು ಹೋಗಿದೆ, ಪೂರ್ತಿಯಲ್ಲಿ ಅಯೋಧ್ಯೆಯಲ್ಲಿ ಸಮಸ್ಯೆಗಳು ಎದುರಾಗ್ತಾ ಇದೆ. ಈ ರೀತಿ ಧಾರ್ಮಿಕ ಸ್ಥಳ ಸಹಜವಾಗಿ ಅಲ್ಲಿ ಒಂದಷ್ಟು ಡಿಮ್ಯಾಂಡ್ ಬರುತ್ತೆ ವ್ಯಾಪಾರ ವ್ಯವಹಾರಗಳಿಗೆ, ಸರಿ. ಆದರೆ ಅದೇ ಉದ್ದೇಶ ಆಗಬಾರ್ದಲ್ವೇ? ಅದೇ ಉದ್ದೇಶಕ್ಕೆ ಇನ್ನೊಂದು ಮಾಡ್ತೀನಿ, ಮತ್ತೊಂದು ಮಾಡ್ತೀನಿ. ಈಗ ಅಯೋಧ್ಯೆ ಅಲ್ಲಾಗಿದೆ ಅಪ್ಪ, ಇನ್ನೊಂದು ಊರಲ್ಲಿ ಇನ್ನೊಂದು ಊರಲ್ಲಿ ಒಂದು ಅಯೋಧ್ಯೆ ಮಾಡ್ತೀನಿ, ಇನ್ನೊಂದು ಊರಲ್ಲಿ ಅಯೋಧ್ಯೆ ಮಾಡ್ತೀನಿ ಅಂತ ಬಂದಾಗ ಅದರ ಐತಿಹಾಸಿಕತೆ ಇರುತ್ತಲ್ಲ, ಅದಕ್ಕೊಂದು ಹಿಸ್ಟಾರಿಕಲ್ ಇಂಪಾರ್ಟೆನ್ಸು, ಪೌರಾಣಿಕ ಮಹತ್ವ, ಪ್ರಾಮುಖ್ಯತೆ ಇರುತ್ತಲ್ಲ, ಅದನ್ನು ಯಾಕೆ ಹಾಳು ಮಾಡ್ತಾ ಇದ್ದೀರಿ? ಇದೇ ಕೇದಾರನಾಥ ದೇವಸ್ಥಾನದಿಂದ ಇನ್ನೂರ ಇಪ್ಪತ್ತೆಂಟು ಕೆ ಜಿ ಚಿನ್ನ ಏನಾಯಿತು ಅಂತ ಒಂದು ಪ್ರಶ್ನೆ ಇದೆ ಇಲ್ಲಿ. ಏನೋ ಪ್ರಾಕೃತಿಕ ವಿಪೋ ವಿಕೋಪ ಆದಾಗ ಅದು ಕೊಚ್ಕೊಂಡು ಹೋಗಿದೆ ಅಂತ ಒಂದು ಕಡೆ ಹೇಳ್ತಾರೆ, ಇಲ್ಲ ತನಿಖೆ ಮಾಡಿ ಅಂತ ಕೂಡ ಒಂದು ಕಡೆ ಸ್ವಾಮೀಜಿಗಳು, ಶ್ರೀ ಜ್ಯೋತಿರ್ಮಠ ಪೀಠಾಧಿಪತಿಗಳು ವಿಮುಕ್ತೇಶ್ವರಾನಂದ ಶ್ರೀಗಳು ಹೇಳಿದ್ದಾರೆ. ಕೇಳಿ.
उसके बाद कहा सोमनाथ। उसी तरह से केदारम हिमवत पृष्ठे, जो केदार है वो देखिए प्रतीकात्मक केदारनाथ नहीं बन सकता है। हमारे यहाँ शिव पुराण में द्वादश ज्योतिर्लिंग का व्याख्यान किया गया है, बताया गया है कि बारह ज्योतिर्लिंग होते हैं। बारह ज्योतिर्लिंगों के जहाँ नाम बताए गए हैं वहीं पर उनका पता भी बता दिया गया है। और ये कहा गया है जैसे सौराष्ट्रे सोमनाथम, पहले कहा सौराष्ट्र माने पता, उसके बाद कहा सोमनाथ। उसी तरह से केदारम हिमवत पृष्ठे, जो केदार है वो हिमालय के पृष्ठभाग में है, माने हिमालय में केदार है। तो आप दिल्ली में कहां से ला के रख दोगे केदार को? जब पता साफ साफ बताया गया है कि ये यहाँ लोकेटेड है, तो आप उसका लोकेशन क्यों बदलना चाहते हैं? क्यों जनता को भ्रम में डालना चाहते हैं? आप भगवान के हजार नाम है, किसी नाम से स्थापना करके पूजा करिए, लेकिन केदारनाथ धाम दिल्ली में बनेगा ये अनधिकार चेष्टा है और ये नहीं होना चाहिए। जो हमारे धर्मस्थान है वहां पर राजनीति वाले प्रवेश कर रहे हैं और अब हमारे धर्मस्थान में जहां प्रवेश करने में दिक्कत हो रही है, आप केदारनाथ में देखिए दो सौ अट्ठाईस किलो सोने का घोटाला हो गया, आप पत्रकार लोग क्यों नहीं उठाते हो? तो जब वहां पर घोटाला हो गया तो अब आप दिल्ली में केदारनाथ बना लोगे, वहां पर फिर दूसरा घोटाला करोगे। दो सौ अट्ठाईस किलो सोना केदारनाथ से गायब कर दिया गया, ये कहाँ का नियम है? क्यों नहीं उठाते हो प्रेस वाले इस बात को? आज तक कोई जांच तक नहीं बैठाई गई। दो सौ अट्ठाईस किलो सोना का घोटाला केदारनाथ में हो गया, कौन जिम्मेदार है? क्यों इस बारे में जांच नहीं होती है? क्यों भाई इस बारे में निर्णय नहीं होता है? और अब आप कहेंगे।